ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇಂದು bailhongal ತಾಲೂಕಿನಲ್ಲಿ ವಿದ್ಯಾರ್ಥಿಗಳಿಗೆ ಆಗುವಂತಹ ಅನಾನುಕೂಲತೆಗಳು, ಅದರಲ್ಲೂ ಬಹುಮುಖ್ಯವಾಗಿ ಬಸ್ಸಿನ ವ್ಯವಸ್ಥೆ ಇಲ್ಲದಾಗಿದ್ದು, ಈ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಅಧ್ಯಕ್ಷರು ಅರ್ಬಾಜ್ ಅಹಮದ್ ಮುಲ್ಲಾ ಹಾಗೂ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಇಲಾಯಿ ಯರಗಟ್ಟಿ ಹಾಗೂ ಪಿಎಸ್ಆರ್ ಹ್ಯೂಮನ್ ರೈಟ್ಸ್ ಅಧ್ಯಕ್ಷರು ಸಾಕೇಬ ಬಹದ್ದೂರಶಿ, ಮೊಹಮ್ಮದ್ ರಫೀಕ್ ಹಕ್ಕಿ, ಸೊಹೆಲ್ ಪಾಟೀಲ್, ಮುಸ್ತಾಕ್ ಹತ್ತಿಕಟಗಿ ಹಾಗೂ ಎಲ್ಲ ಸದಸ್ಯರ ಒಂದು ಉಪಸ್ಥಿತಿಯಲ್ಲಿ bailhongalದ ತಹಶೀಲ್ದಾರ್ ಹಾಗೂ ಡಿಪೋ ಮ್ಯಾನೇಜರ್ಗೆ ಒಂದು ಮನವಿಯನ್ನ ಸಲ್ಲಿಸುವ ಮೂಲಕ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ತಿಳಿಯಪಡಿಸಲಾಯಿತು.
ಕಂಡಕ್ಟರ್ ಡ್ರೈವರ್ಗಳು ಗುಂಡಾಗಿರಿ ಆಗ್ಬಾರ್ದು. ಇಲ್ಲಿ ಕಂಟ್ರೋಲರ್ ಕೇಳಕ್ ಬರ್ತಾರೆ, ಏ ನಡಿಲೆ ಹೋಗಲೆ, ಇಂಥ ವಚನಗಳು ಬರಬಾರ್ದು. ನಾ ಹೇಳ್ತೀನಿ ಅದಾವ ಸರ್, ಅಸಭ್ಯ ವರ್ತನೆ ಅದಾವ, ಇವು ಎಲ್ಲ ಬಂದ್ ಆಗ್ಬೇಕು. ಇವೆಲ್ಲ ಏನೈತ್ಲ ಟೋಟಲಿ ಬಂದ್ ಆಗ್ಬೇಕು. ಮತ್ತ ಎಷ್ಟೋ ಎ- ಏ ತಡ್ರಿ, ಎಷ್ಟ್- ಎಷ್ಟೋ ವಿದ್ಯಾರ್ಥಿಗಳು ಏನಿಲ್ಲ ಎಕ್ಸಾಮ್ ಕೊಡ್ತಿಲ್ಲ. ಈಗ ನಿಮ್ ಮನ್ಯಾಗ ಮಕ್ಳು ಇರ್ತಾರು, ನನ್ ಮನ್ಯಾಗ ಮಕ್ಳು ಇರ್ತಾರು. ದೇ- ಕೇಳ್ರಿ ಸರ, ದೇಶದ ಭವಿಷ್ಯ ಏನ್ರ ಐತಿ ಅಂದ್ರೆ ವಿದ್ಯಾರ್ಥಿ ಮೇಲೆ ಐತಿ. ಅವ್ರಿಗೆ ಯಾವುದೇ ಒಂದು ತೊಂದರೆ ಆಗ್ಬಾರ್ದು. ಎಲ್ಲ ಹೇಳ್ತೀರಿ ನಾವು ಮೈಲಾರಿ ನೋಡ್ರಿಲ್ಲ. ಯ- ಈ ಸತ ಈ ಸತ ಏನೈತಿ ನಿಮ್ಗ ಮನವಿ ಕೊಡತ್ತೇವ. ಎರಡನೇ ಸತ ಉಗ್ರ ಹೋರಾಟ ಆಗ್ತೈತಿ ಮತ್ bailhongal ಬಂದ್ ಕರಿತೀವಿ. ಆಮೇಲೆ ನಾವು ಯಾರಿಗೂ ಕೇಳುದಿಲ್ಲ. ನಾವು ಜೈಲ್ಗೆ ಹೋಗಾಕು ರೆಡಿ, ಏನ್ ಮಾಡಾಕು ರೆಡಿ, ಒಂದ್ ನಾಲ್ಕು ಕೇಸ್ ಬಿದ್ರು ರೆಡಿ. ನಾ ಹೇಳ್ತೇನ್ರಿ, ನಮ್ಮ ಹುಡುಗರಿಗೆ ಯಾವ ಕಂಡಕ್ಟರ್ ಆಗ್ಲಿ ಯಾವ ಡ್ರೈವರ್ ಆಗ್ಲಿ ಏ ಕ್ವಶನ್ದಾಗ ಮಾತಾಡೋಂಗಿಲ್ಲ. ಅವ್ರ ಸ್ಟಾಪ್ ಎಲ್ಲಿ ಇರ್ತೈತಿ ಅಲ್ಲೇ ಮಾತಾಡ, ಅಲ್ಲೇ ನಿಲ್ಸುದು. ಮುಂದ್ ಹೋಗಿ ಸರಿಲೆ ಹೋಗ್ಲೆ ಇಂತ ವಚನ ಬಂದ್ರ ಸರ ಕೇಳ್ರಿ, ಇಂತ ವಚನ ಬಂದ್ರ ಇಂತ ವಚನ ಬಂದ್ರ ಆಗು ಅನಾಹುತಕ್ಕ ಕಾರಣ ನೀವ. ನಾವು ಎಲ್ಲಾ ಮೀಡಿಯಾ ಒಳಗು ಇದನ್ನ ಹಾಕ್ತೇವ, ಎಲ್ಲಾ ಇದನ್ನ ಮಾಡ್ತೇವ. ಆದ್ರೆ ಜೋತಾ ಕೇಳ್ರಿ, ಜೋತಾ ಬಿದ್ದು ಹೋಗುವ ವಿದ್ಯಾರ್ಥಿಗಳಿಗೆ ಅವ್ರು ಅವಕಾಶ ಮಾಡ್ಕೊಡ್ಬಾರ್ದು.